ಬೆಂಗಳೂರಿಗೆ ಯಾರಾದರೂ ಒಬ್ಬ ಉತ್ತಮವಾದಂಥ ಏನು ಉಸ್ತುವಾರಿ ಸಚಿವರನ್ನ ನೀವು ನಿಯೋಜಿಸಬೇಕು. ಮತ್ತು DK Shivakumar ಅವರು ತಗೊಂಡಿರೋ ಬೆಂಗಳೂರು ಉಸ್ತುವಾರಿ ಸಂಪೂರ್ಣವಾಗಿ ಹದಗೆಟ್ಟಿದೆ. ಇವತ್ತು ಇವೆಲ್ಲ ಆಗೋದಕ್ಕೆ ಮುಖ್ಯ ಕಾರಣ ನಮ್ಮ ಬೆಂಗಳೂರಲ್ಲಿ BBMP ಎಲೆಕ್ಷನ್ಗಳಾಗ್ದಲೇ ಯಾವುದೇ ವಾರ್ಡ್ಗಳಲ್ಲೂ ಸಹ ಸರಿಯಾದ ಒಂದು ರೆಪ್ರೆಸೆಂಟೇಟಿವ್ಗಳಿಲ್ಲ ಮತ್ತು ಯಾವುದೇ ವಾರ್ಡ್ಗಳಲ್ಲೂ ನಮ್ಮ BBMPಗೆ ನಮ್ಮ ಕಾರ್ಪೊರೇಟರ್ಗಳಿಲ್ಲ. ಕಾರ್ಪೊರೇಟರ್ಗಳಿದ್ದಾಗ ಏನಾಗುತ್ತೆ ಅಂದರೆ ಆ ವಾರ್ಡಿಗೆ ಬರುವಂಥ ರಸ್ತೆಗಳನ್ನಾದರೂ ಅವರು ಹೋಗಿ ನೋಡ್ಬೋದು. ಇವತ್ತು ಆಮ್ ಆದ್ಮಿ ಪಾರ್ಟಿ ಮೊನ್ನೆ ಭಾನುವಾರ ಬಿದ್ದ ಮಳೆ ಸೋಮವಾರ ಬೆಳಿಗ್ಗೆಯಿಂದ ಕಂಟಿನ್ಯೂಸ್ ಆಗಿ ಇಡೀ ಬೆಂಗಳೂರಿನ ಎಲ್ಲ ಉದ್ದಗಲಕ್ಕೂ ತನ್ನ ಕಾರ್ಯಕರ್ತರನ್ನ ಕರ್ಕೊಂಡೋಗಿ ಎಲ್ಲ ರಸ್ತೆಗಳು ಎಲ್ಲಿ ಗುಂಡಿ ಬಿದ್ದಿದೆ ಅನ್ನೋದನ್ನು ವಿಡಿಯೋಗಳನ್ನ ಮಾಡ್ತಾ ಜನರಿಗೆ ತಿಳಿಸ್ತಾ ಮಾಧ್ಯಮದವರಿಗೆ ತಿಳಿಸ್ತಾ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಕೆಲಸನ ಮಾಧ್ಯಮದವರು ಮಾಡ್ತಾ ಇದ್ದಾರೆ. ಮಾಧ್ಯಮದವರು ಜನರಿಗೆ ತಿಳಿ ಹೇಳ್ತಾ ಇದ್ದಾರೆ, ಈ ರಸ್ತೆಗಳಲ್ಲಿ ನೀವು ಓಡಾಡಬೇಡಿ, ಇಲ್ಲಿ ಗುಂಡಿ ಬಿದ್ದಿದೆ ಅಂತೇಳಿ. ಮತ್ತು ಸರ್ಕಾರ ಮಾಡುವಂಥ ಕೆಲಸಗಳನ್ನ ಜನಸಾಮಾನ್ಯರು ಮಾಡ್ತಿದ್ದಾರೆ. ಸರ್ಕಾರ ಮಾತ್ರ ತಮ್ಮ ಚೇರ್ ಉಳಿಸ್ಕೊಳ್ಳೋದಕ್ಕೋಸ್ಕರ ಇಲ್ಲಿಂದ ಮಂಡ್ಯಕ್ಕೆ, ಮಂಡ್ಯದಿಂದ ಬೆಂಗಳೂರಿಗೆ ಮತ್ತು ಈ ಜನಾಂದೋಲನ ಯಾತ್ರೆಗಳನ್ನ ಮಾಡಿಕೊಂಡು ಸಮಯ ವ್ಯರ್ಥ ಮಾಡ್ತಿದೆ. ದಯವಿಟ್ಟು ನಾವು ಇವತ್ತು ಆಗ್ರಹ ಮಾಡ್ತೀವಿ ಆಮ್ ಆದ್ಮಿ ಪಾರ್ಟಿಯವರು, ದಯವಿಟ್ಟು DK Shivakumar ಅವರು ಈಗಲೇ ರಾಜೀನಾಮೆ ಕೊಟ್ಟು ಆ ಸ್ಥಳಕ್ಕೆ ನೀವೇನು ಬೆಂಗಳೂರು ಉಸ್ತುವಾರಿ ಸಚಿವರಾಗಿದ್ದೀರೋ ಆ ಸ್ಥಳಕ್ಕೆ ಯಾರನ್ನಾದರೂ ಉತ್ತಮವಾದ ವ್ಯಕ್ತಿನ ನೀವು ನಿಯೋಜಿಸಬೇಕು. ಅವರಿಗೆ ಬೆಂಗಳೂರು ಬಗ್ಗೆ ಕಾಳಜಿ ಇರಬೇಕು. ಕಾಳಜಿ ಇರುವಂಥ ವ್ಯಕ್ತಿಯನ್ನು ನೀವು ನಿಯೋಜಿಸಿದರೆ ಇಂಥ ಮಳೆ ಬರುವಂಥ ಜಾಗಗಳಲ್ಲಿ ಏನು ಈ ಪ್ರವಾಹಗಳು ಬಂದು ಗುಂಡಿಗಳು ಬಿದ್ದು ಜನ ಸಾಯ್ತಿದ್ದಾರೋ ಅದು ಕಮ್ಮಿ ಆಗುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ. ಮತ್ತು ಆಮ್ ಆದ್ಮಿ ಪಾರ್ಟಿ ಇದೇ ರೀತಿ ನೀವೇನಾದರೂ ಬೆಂಗಳೂರನ್ನ ನೀವು ಉಸ್ತುವಾರಿ ಸರಿಯಾಗಿ ಮಾಡಲಿಲ್ಲ ಅಂದರೆ ನಾವು ರಸ್ತೆಗಿಳಿಬೇಕಾಗುತ್ತೆ. ಪ್ರತಿಯೊಂದು ರಸ್ತೆಗಳಲ್ಲಿ ಎಲ್ಲಿ ಗುಂಡಿ ಬಿದ್ದಿದೆ ಅಲ್ಲಿ ನಿಮ್ಮ ಪುತ್ಥಳಿಗಳನ್ನ ಇಡೋದಾಗಲಿ ಇಲ್ಲ ನಿಮ್ಮ ಸ್ಮಶಾನಗಳನ್ನ ಮಾಡೋದಾಗಲಿ ಮಾಡಿ ಅದಕ್ಕೆ ನಾವು ಹಾರಗಳು ಹಾಕಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತು ಆಗ್ರಹ ಮಾಡ್ತಿದ್ದೀವಿ. ಬೆಂಗಳೂರನ್ನ ಸರಿಯಾದ ಬೆಂಗಳೂರು ಮಾಡಿ, ಸ್ವಚ್ಛ ಬೆಂಗಳೂರು ಮಾಡಿ. ನಮಸ್ಕಾರ.